ಅಮ್ಮನ್ನ ದೇವ್ರು ಅಂತ ಎಲ್ರೂ ನಂಬಿದೀವಿ. ಆದ್ರೆ ಹುಟ್ಟಿರೋ ಮಗುಗೆ ಅಮ್ಮನ್ನ ಯಾಕ್ ದೇವ್ರಂತಾರೆ ಅನ್ನೋ ಅರಿವು ಮೂಡೋದಕ್ಕೂ ಮೊದ್ಲೇ ಸಿಗೋ ದೇವ್ರ ಆಶೀರ್ವಾದನೇ ಎದೆ ಹಾಲು. ಎದೆ ಹಾಲು ಬರೀ ಆಹಾರ ಅಲ್ಲ, ಅದು ಪ್ರೀತಿ, ಆರೈಕೆ ಮತ್ತು ಜೀವನದ ಮೂಲಭೂತ ಹಕ್ಕು. ಹೆರಿಗೆ ಆದ್ಮೇಲೆ ತಾಯಿ ತನ್ ಮಗುನ ಹೇಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿದೆ. ಆದ್ರೆ ದಿನನಿತ್ಯ ನಮ್ ಸುತ್ತಮುತ್ತ ತಾಯಿ, ಮಗು ಮತ್ತು ಸ್ತನಪಾನದ ಬಗ್ಗೆ ನಡೆಯೋ ಸನ್ನಿವೇಶಗಳನ್ನ ಆಯ್ದುಕೊಂಡು ಕಿರುನಾಟಕದ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮೂಢನಂಬಿಕೆ ಮತ್ತು ವೈಜ್ಞಾನಿಕ ವರದಿಗಳ ತೂಗುಗತ್ತಿಯ ಮೇಲೆ ನಿಂತಿರುವ ಸ್ತನಪಾನದ ಬಗ್ಗೆ ಸರಿಯಾದ ಮಾಹಿತಿಯನ್ನು ನಿಮಗೆ ತಲುಪಿಸುವುದೇ ಈ ನಾಟಕದ ಉದ್ದೇಶ. ದೃಶ್ಯ 1, ಸಿಟಿಯಲ್ಲಿ ನಡೆಯೋ ಸನ್ನಿವೇಶ ಇದಾಗಿದ್ದು, ಡಾಕ್ಟರ್ ಪಾತ್ರವನ್ನು ಬದ್ರಿ, ಮಗುವಿನ ತಂದೆ ಪವನ್, ತಾಯಿ ತ್ರಿಷಾ, ಅಜ್ಜಿಯಾಗಿ ಪಲ್ಲವಿ, ತಾಯಿಯ ಸ್ನೇಹಿತರು ಭೂಮಿಕಾ ಮತ್ತು ಕಿರಣ. ಮಗುವಿಗೆ ಆರೋಗ್ಯ ಸರಿಯಿಲ್ಲ ಅಂದು ಆಸ್ಪತ್ರೆಗೆ ತೋರಿಸಲು ಬರುವ ಸನ್ನಿವೇಶ.
ನಮಸ್ತೆ ಡಾಕ್ಟರ್. ನಮಸ್ತೆ, ಕೂತ್ಕೊಳ್ಳಿ. ಏನಾಯ್ತು?
ಡಾಕ್ಟರ್, ಅದು ಮಗು ಹಾಲು ಕುಡಿತಿರೋದೆಲ್ಲ ಉಗಿತಿದೆ, ವಾಮಿಟ್ ಮಾಡ್ತಿದೆ, ಮತ್ತೆ ಮಗು ಉಸಿರಾಟದ ಸಮಸ್ಯೆ ಆಗ್ತಿದೆ ಡಾಕ್ಟರ್.
ಹೌದಾ, ಕೊಡಿ ಮಗುನ. ಎಷ್ಟು ತಿಂಗಳು ಮಗುಗೆ? 5 ತಿಂಗಳು. 5 ತಿಂಗಳ? ವೆಯ್ಟ್ ಕಡಿಮೆ ಇದ್ದಂಗಿದೆ, ವೆಯ್ಟ್ ಚೆಕ್ ಮಾಡ್ಬೇಕಿದು. ಮಗು ಹುಟ್ಟಿದಾಗ ಎಷ್ಟು ಕೆಜಿ ಇತ್ತು?
3 ಕೆಜಿ ಇತ್ತು ಡಾಕ್ಟರ್. 3.5 ಕೆಜಿ.
ಮಗು ಸರಿಯಾಗಿ ವೆಯ್ಟ್ ಗೇನ್ ಆಗಿಲ್ಲ. ಹಾಲು ಕೊಡ್ತಿದ್ದೀರಾ ಇಲ್ವಾ ನೀವು?
ಅದು ಮುಂಚೆ ಕೊಡ್ತಿದ್ದೆ ಡಾಕ್ಟರ್.
ಈಗ ಸ್ಟಾಪ್ ಮಾಡಿದಾಳೆ ಅವಳು. ಯಾವಾಗಿಂದ ಸ್ಟಾಪ್ ಮಾಡಿದ್ದೀರಾ? ಒಂದ್ 3 ತಿಂಗಳಾಯ್ತು ಡಾಕ್ಟರ್. ಯಾಕೆ ಸ್ಟಾಪ್ ಮಾಡಿದ್ದೀರಾ? ಅದು
ಕೆಲವು ದಿನಗಳ ಹಿಂದೆ.
ಏ, ಹೇಗಿದ್ದೀರಾ ಎಲ್ಲ? ಬನ್ನಿ ಕುತ್ಕೊಳ್ಳಿ.
ಹಾ, ನಾವ್ ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ಯಾ?
ನಾನ್ ಆರಾಮಾಗಿದ್ದೀನಿ. ಹೆಂಗ್ ನಡೀತಿದೆ ಕೆಲ್ಸ ಎಲ್ಲ?
ಚೆನ್ನಾಗ್ ನಡೀತಿದೆ. ಏನ್ ಡೆಲಿವರಿ ಎಲ್ಲ ಆಯ್ತಂತೆ, ಹೇಳೇ ಇಲ್ಲ.
ಹಾ, ಅರ್ಜೆಂಟ್ ಅರ್ಜೆಂಟ್ ಆಯ್ತು, ಅದಕ್ಕೆ ಹೇಳಕ್ಕೆ ಆಗ್ಲಿಲ್ಲ.
ಏನ್ ಇಷ್ಟ್ ಬೇಗ ಮದ್ವೆ ಡೆಲಿವರಿ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ಯಾ?
ಅದು ನಮ್ಮತ್ತೆ ಬೇಗ ಮಗು ಮಾಡ್ಕೋ ಬೇಗ ಮಗು ಮಾಡ್ಕೋ ಅಂದ್ರು, ಅದಕ್ಕಾಗಿ ಬೇಗ ಮಗು ಮಾಡ್ಕೊಬೇಕಾಯ್ತು.
ಇವಾಗಿನ ಕಾಲದಲ್ಲಿ ಅತ್ತೆ ಮಾತೆಲ್ಲ ಏನು ಕೇಳ್ತೀಯ, ಆರಾಮಾಗಿ ನಿನ್ ನೀನ್ ನೋಡ್ಕೊಂಬೋದಿತ್ತಲ್ಲ.
ಏ, ನಮ್ಮ ಅತ್ತೆ ತುಂಬಾ ಸ್ಟ್ರಿಕ್ಟು, ಅದ್ರಲ್ಲೂ ನನ್ ಬೇರೆ ಲವ್ ಮ್ಯಾರೇಜು, ಅದಂತೂ ಮಾತ್ ಕೇಳಿಲ್ಲ, ಇದಾದ್ರೂ ಕೇಳು ಅಂತ ಅವ್ರ ಮಗಂಗೆ ಹೇಳಿ ಹೇಳಿ ಮಾಡಿಸ್ಕೊಂಡ್ರು. ಮಗು ಅಳ್ತಿದೆ, ಒಂದ್ ನಿಮಿಷ ಬಂದೆ.
ಮಗು ಹಾಲು ಕುಡಿಸ್ತಿದ್ದೆ ನಾನು.
ಬರೀ ಎದೆ ಹಾಲು ಕುಡಿಸ್ತೀಯಾ ಅಥವಾ ಮೇಲಿಂದ ಏನಾದ್ರೂ ಕೊಡ್ತೀಯಾ ಇಲ್ವಾ?
ಇಲ್ಲ, ಬರೀ ಎದೆ ಹಾಲು ಕುಡಿಸ್ತೀನಿ, ನಮ್ಮ ಅತ್ತೆ ಅಷ್ಟೇ ಕುಡಿಸ್ಬೇಕು ಅಂದಿದ್ದಾರೆ.
ಏ ಹೌದಾ, ಬರೀ ಎದೆ ಹಾಲು ಕೊಡ್ತೀಯಾ ನೀನು? ರೀಸೆಂಟ್ ಆಗಿ ನಮ್ಮ ಅಕ್ಕಂಗ್ ಒಂದ್ ಪಾಪು ಆಗಿತ್ತು, ಅವಳು ಎದೆ ಹಾಲೆಲ್ಲ ಕೊಡಲ್ಲಪ್ಪ, 2 ತಿಂಗಳು ತನಕ ಕೊಟ್ಲು. ಆಮೇಲೆ ಪೌಡ್ರ್ ಮಿಲ್ಕ್ ಅದು ಇದೆಲ್ಲ ಕೊಟ್ಕೊಂಡು ಅವಳು ಆರಾಮಾಗಿ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ.
ಹೌದಾ, ಏನೂ ಆಗ್ಲಿಲ್ವಾ ಮಗುಗೆ?
ಇಲ್ಲ ಇಲ್ಲ, ಏನು ಆಗಿಲ್ಲ, ಆರಾಮಾಗಿದೆ.
ನೀನ್ ಮುಂದೆ ಟಿವಿಯಲ್ಲೆಲ್ಲ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ದೆ, ಹೀರೋಯಿನ್ ಆಗ್ಬೇಕು ಅನ್ಕೊಂಡಿದ್ದೆ ಅಲ್ವಾ? ನೀನೇ ಎದೆ ಹಾಲು ಕುಡಿಸಿದ್ರೆ ಮೇಲಿಂದ ಏನಾದ್ರೂ ಕೊಡು. ಜಾಸ್ತಿ ಕುಡಿಸಿ ಮತ್ತೆ ತೂಕ ಜಾಸ್ತಿ ಆಗುತ್ತೆ, ಮತ್ತೆ ನಿನ್ ಕರಿಯರ್ ಎಲ್ಲ ಹಾಳಾಗುತ್ತೆ ನೋಡು.
ನನ್ಗೂ ಆಸೆ ಇದೆ ಭೂಮಿ, ಏನ್ ಮಾಡ್ಲಿ, ಹೋಗ್ಬೇಕು ಕೆಲ್ಸ ಮಾಡ್ಬೇಕು ಅಂತ. ಆದ್ರೆ ನಮ್ಮ ಅತ್ತೆ ಮಾತ್ ಕೇಳ್ಬೇಕಲ್ಲ.
ನೋಡು, ನಮ್ಮ ಅಕ್ಕ ಅವ್ರ ಅಜ್ಜಿನ್ ಕರ್ಕೊಂಡ್ ಬಂದ್ ಇಟ್ಕೊಂಡಿದ್ರು ಮಗುನ್ ನೋಡ್ಕೊಳೋದಿಕ್ಕೆ. ಅವರೆಲ್ಲ ಮಗುನ್ ಚೆನ್ನಾಗ್ ನೋಡ್ಕೊತಾ ಇದ್ರು. ನೀನು ಆತರ ನಿಮ್ಮ ಅತ್ತೆ ಅವ್ರನ್ನ ಕರ್ಕೊಂಡ್ ಬರ್ತೀಯಾ ನೋಡು.
ಏ ನಮ್ಮ ಅತ್ತೆ ಕೇಳಲ್ಲ, ತುಂಬಾ ಸ್ಟ್ರಿಕ್ಟ್ ನಮ್ಮ ಅತ್ತೆ.
ನೋಡು, ಕರ್ಕೊಂಡ್ ಬಾ, ಕನ್ವಿನ್ಸ್ ಮಾಡು, ನಿನ್ ಗಂಡನ ಹತ್ರ ಮಾತಾಡು.
ಅವ್ರು ನೋಡ್ಕೊಂತಾರೆ, ಕರ್ಕೊಂಡ್ ಬಾ.
ನೋಡ್ತೀನಿ ನೋಡ್ತೀನಿ, ನಮ್ಮಮ್ಮಂಗೆ ಹೇಳ್ಬೇಕಷ್ಟೇ, ಇನ್ನೇನು ಮಾಡಕ್ಕಾಗಲ್ಲ.
ಕೇಳ್ ನೋಡು ಒಂದ್ಸಲ.
ಹಾ, ಮನೆಯವ್ರಿಗೆ ಕೇಳ್ತೀನಿ ನಾನು.
ಸರಿ, ಸ್ವಲ್ಪ ಕೆಲ್ಸ ಇದೆ, ನಾವು ಬರ್ತೀವಿ.
ಹಾ ಸರಿ.
ಲೇ ಬಾರೆ ಇಲ್ಲಿ, ಏನೇ ಮಾಡ್ತಿದ್ಯಾ?
ರೀ ಬಂದ್ರಾ?
ಹ್ಞೂ ಬಂದೆ.
ಏನ್ರಿ ಇಷ್ಟ್ ಬೇಗ ಬಂದ್ಬಿಟ್ಟಿದ್ದೀರಾ?
ಬೇಗ ಕಣೆ ಮುಗಿದು ಕೆಲಸ ಅದಕ್ಕೆ. ಕುಡೀರಿ ಮಗು ಏನ್ ಮಾಡ್ತಿದೆ?
ಆಟ ಆಡ್ತಿದ್ದೆ ಇಷ್ಟೊತ್ತು ತಗೊಂಡು.
ಎಷ್ಟ್ ಚೆನ್ನಾಗಿದೆ ನೋಡು.
ನಿಮ್ ತರನೇ ಇದ್ದಾನೆ. ಅಜ್ಜಿ ಹೆಂಗಿತ್ತು ಮಗು? Thank you ರೀ.
ಹಾ ಹೇಳು.
ಇವತ್ ನನ್ ಫ್ರೆಂಡ್ಸ್ ಬಂದಿದ್ರು.
ಹೌದಾ, ಏನಂದ್ರು?
ಏನಂದ್ರು ಗೊತ್ತಾ?
ನಾನ್ ಚೆನ್ನಾಗಿದ್ದೀನಿ ಅಂದ್ರಾ?
ನಿಮ್ಮ ಬಾರಿ ಚೆನ್ನಾಗಿದ್ರು, ಅದಕ್ಕೆ ಕಟ್ಕೊಂಡಿರೋದ್ ನಿಮ್ಮನ್ನ.
ಹ್ಞೂ ಮತ್ತೆ ಇನ್ನೇನು?
ಅದು ನಾನು ಮದ್ವೆಗೂ ಮುಂಚೆ ಹೇಳಿದ್ನಲ್ಲ ನಾನ್ ಕೆಲ್ಸಕ್ಕೆ ಹೋಗ್ಬೇಕಂತ.
ಅದಕ್ಕೀಗ
ಅದು ನಾನು ಆಚೆ ಹೋಗ್ಬೇಕು, ಕೆಲ್ಸ ಮಾಡ್ಬೇಕು, ಆಕ್ಟಿಂಗ್ ಮಾಡ್ಬೇಕು ಅಂತ ಹೇಳ್ತಿದ್ನಲ್ಲ, ಇವಾಗ ಮಾಡೋಣ ಅಂತಿದೀನಿ.
ಮಗು ಏನ್ ಮಾಡ್ತೀಯ ತಾಯಿ?
ಏ ನೋಡ್ಕೊಂಡ್ರಾಯ್ತು ಬಿಡ್ರಿ.
ಯಾರ್ ನೋಡ್ಕೋತಾರೆ?
ನಿಮ್ಮಮ್ಮ.
ನಮ್ಮಮ್ಮ ನಿನ್ನೆ ಹೊರಗಾಕ್ತಾರಷ್ಟೇ.
ಏ ನಿಮ್ಮಮ್ಮ ತಾನೇ ಮಗು ಮಾಡ್ಕೊಂಡಿದ್ದು, ಕರ್ಸಿ ಇಟ್ಕೊಳ್ರಿ ನಿಮ್ಮಮ್ಮನ್ನ.
ನಿನ್ಗನ್ಸುತ್ತ ನಮ್ಮಮ್ಮ ಇದನ್ನೆಲ್ಲ ಮಾಡ್ತಾರೆ ಅಂತ?
ಬರಕ್ ಹೇಳ್ರಿ, ಬರ್ತಾರ.
ಏ ಅದೆಲ್ಲ ಆಗ್ದಿರೋ ಕತೆ, ನೀನೇ ನೋಡು.
ಇಲ್ಲಾಂದ್ರೆ ನಮ್ಮಮ್ಮನ್ ಕರ್ಸ್ಕೊಡೋಣ.
ಹಾಲ್ ಯಾರು ಕುಡಿಸ್ತಾರೆ?
ನಮ್ಮಮ್ಮ.
6 ತಿಂಗಳವರೆಗೂ ಎದೆ ಹಾಲು ಕೊಡ್ಬೇಕು ಅಂತ ಹೇಳಿರೋದು.
ಏ ಬಾಟ್ಲಲ್ಲಿ ಪೌಡರ್ ಮಿಲ್ಕ್ ಹಾಕ್ತಾರೆ, ಇಲ್ಲಾಂದ್ರೆ ಹಸು ಹಾಲ್ ಹಾಕ್ ಕೊಡ್ತಾರ ಬಿಡ್ರಿ.
ಮಗುಗೇನು ಆಗಲ್ವಾ?
ಏನಾಗುತ್ತೆ, ನಮ್ ಫ್ರೆಂಡ್ ಕಿರಣ ಇದ್ದಾಳಲ್ಲ, ಅವ್ರ ಅಕ್ಕನ್ ಮಗುಗೆ ಮೊನ್ನೆ ಪೌಡರ್ ಹಾಲು ಮತ್ತೆ ಹಸು ಹಾಲನ್ನೇ ಕೊಟ್ಟಿರೋದು. ಅವ್ರ ಅಜ್ಜಿನೇ ನೋಡ್ಕೊಂಡಿದ್ದಂತೆ. ಹೆಂಗಿಲ್ವಾ ಅವಳು ನೋಡ್ರಿ ಎಷ್ಟ್ ದುಡಿತಿದ್ದಾಳ ಆಚೆ ಹೋಗಿ.
ಮಗು ಜೀವನದಲ್ಲಿ ಆಟ ಆಡ್ಬೇಡ ಕಣೆ.
ಏನಾಗಲ್ಲ ರೀ, ನಂಗೂ ಮಗುನ ನಿಂಗೊಬ್ಬನಿಗೆ ಮಗನಾ?
ಸರಿ ತಗೋ ಆಯ್ತು, ಏನೋ ಮಾಡು. ಹೋಟೆಲ್ ಮಗು ಹುಷಾರಾಗಿರ್ಬೇಕಷ್ಟೇ ನನಗೆ.
ಏನು ಆಗಲ್ಲ ಬಿಡ್ರಿ, ನಿಮ್ ತಲೆ ಕೆಡ್ಸ್ಕೊಂಬಿಡ್ರಿ.
ಸರಿ ಆಯ್ತು.
ಈಗಿನ ಸನ್ನಿವೇಶಕ್ಕೆ ಮತ್ತೆ ವಾಪಸ್ ಬರೋದು.
ಇಷ್ಟಾಯ್ತು ಡಾಕ್ಟರ್. ನೋಡಿ, ನೀವು ಅವ್ರಿವ್ರ ಮಾತು ಕೇಳಿ ಮಗುಗೆ ಎದೆ ಹಾಲು ಕೊಡೋದು ನಿಲ್ಸಿದ್ರಿಂದ ಮಗುಗೆ ಇವಾಗ ಇನ್ಫೆಕ್ಷನ್ ಆಗಿದೆ,
ಹೌದಾ, ಏನಾಗಿದೆ?
ನಿಮೋನಿಯಾ ಆಗಿದೆ. ನಿಮಗೆ ಎದೆ ಹಾಲು ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿಲ್ಲ. ತಾಯಿ ಹಾಲಲ್ಲಿ ಆಂಟಿಬಾಡೀಸ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದು ಮಗುನ ತುಂಬಾ ಕಾಯಿಲೆಗಳಿಂದ ಕಾಪಾಡುತ್ತೆ. ಮತ್ತೆ ಜೊತೆಗೆ ಮಗುವಿನ ಮೆದುಳು ಬ್ರೈನ್ ಡೆವಲಪ್ಮೆಂಟ್ಗೂ ಸಹಾಯ ಮಾಡುತ್ತೆ. ಮತ್ತೆ ನಿಮಗೆ ನಿಮ್ ವೆಯ್ಟ್ ಲಾಸ್ ಅಲ್ಲೂ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಗೆ ಬ್ರೆಸ್ಟ್ ಕ್ಯಾನ್ಸರ್ ಬರೋ ಚಾನ್ಸಸ್ ಕಡಿಮೆ ಮಾಡುತ್ತೆ. ಅದ್ಯಾರೋ ಹೇಳಿದ್ರು ಅಂತ ಹೇಳಿ ಮಾಡ್ಕೊಂಡು ಕೂತ್ಕೊಂಡ್ರು ಡಾಕ್ಟರ್. ನಾನು ಹೇಳಿದ್ದೆ ಬಾಯಿ ಮುಚ್ಕೊಂಡು ಹಾಲು ಕುಡಿಸು ಅಂತ.
ನಂಗೆ ಗೊತ್ತಿರ್ಲಿಲ್ಲ ಡಾಕ್ಟರ್ ಇದೆಲ್ಲ.
ಸರಿ, ನೀವು ಕೆಲ್ಸಕ್ಕೆ ಹೋದ್ರು ಮಗುನ ತಗೊಂಡೋಗಿ ಅಲ್ಲಿ ಟೈಮ್ ಟೈಮ್ಗೆ ಮಗುಗೆ ಎದೆ ಹಾಲು ಕೊಡ್ಬೇಕು.
ಆಯ್ತು ಡಾಕ್ಟರ್, ಕೊಡ್ತೀನಿ.
ಸರಿ ಸರಿ ಡಾಕ್ಟರ್, thanks.
ನಮ್ ಭವಿಷ್ಯದ ಬಗ್ಗೆ ನಾವ್ ಚಿಂತೆ ಮಾಡೋದು ತಪ್ಪಲ್ಲ, ಹಂಗಂತ ಮಗುವಿಗೆ ಎದೆ ಹಾಲು ಕೊಡದೇ ಇರೋದು ತಪ್ಪಾಗತ್ತೆ. ನಮ್ಮ ಆಸೆ ಕನ್ಸುಗಳು ಏನೇ ಇರ್ಲಿ, ಯಾವುದೇ ಕಾರಣಕ್ಕೂ ಮಗುವಿಗೆ ಎದೆ ಹಾಲು ಕೊಡೋದನ್ನ ಮಾತ್ರ ನಿಲ್ಲಿಸಬಾರ್ದು. ಈಗ ದೃಶ್ಯ 2, ಹಳ್ಳಿಯಲ್ಲಿ ನಡೆಯೋ ಸನ್ನಿವೇಶ ಇದಾಗಿದ್ದು, ಹಳ್ಳಿಗಳಲ್ಲಿ ಆಚರಿಸುವ ಪದ್ಧತಿಗಳು ಮತ್ತು ಅವುಗಳ ಸರಿತಪ್ಪಿನ ವಿಶ್ಲೇಷಣೆ ಇದೀಗ ನಿಮ್ಮ ಮುಂದೆ. ಮಗುವಿನ ತಾಯಿಯಾಗಿ ಸಹನಾ, ತಂದೆ ಹರ್ಷ, ಮಾವ ಮಹೇಶ, ಅತ್ತೆ ಗಾನ್ವಿ, ಆಶಾ ಕಾರ್ಯಕರ್ತೆ ಪೂರ್ವಿ, ಅಜ್ಜಿಯಾಗಿ ಪಲ್ಲವಿ. ಹೆರಿಗೆ ಆದ್ಮೇಲೆ ಮಗುನ ತನ್ನ ತಾಯಿ ಕೈಗೆ ಒಪ್ಸೋದಕ್ಕೆ ಬರ್ತಿದ್ದಾಳೆ ಪಲ್ಲವಿ.
ಏನ್ ಸಾವಿತ್ರಕ್ಕ ಹೊಡ್ದಲ್ಲ ಚಾನ್ಸ್, ಗಂಡ್ ಮಗು ಹುಟ್ಟಿದೆ. ಹ್ಞೂ, ದೇವ್ರ ದಯೆಯಿಂದ ಗಂಡ್ ಮಗು ಆಯ್ತ್ ನೋಡಕ್ಕ. ಆಯ್ತಿರು, ನಿನ್ ಗಂಡನ್ಗೋಯ್ ತರ್ಸ್ಕೊಂಡ್ ಬರ್ತೀನಿ. ಏನ್ ಉಮೇಶಣ್ಣ ಹೊಡ್ದಲ್ಲ ಚಾನ್ಸ್, ಗಂಡ್ ಮಗು ಹುಟ್ಟಿದೆ.
ಹೌದಾ?
ಇರು ಇರು, ಇಲ್ಲೇ ಬಾ. ಗಂಡೆ ಅಲ್ಲಿ ಎಣ್ಣೆ ಅಲ್ಲಿ ಯಾವ್ದು ನೋವಿರ್ಲಾರ ಹೊರಗ್ ಬರಲ್ಲದು. ಏನ್ ಖುಷಿಗೆ ಏನ್ ಕೊಡಂಗಿಲ್ಲ?
ನಮ್ಮ ಅವನ ಹತ್ರ ಐತಿ, ಆಕಿನ ಹತ್ರನ ಇಸ್ಕೊಂಡ್ ಬರ್ತಾನೆ.
ಬರೇ ನಿಮ್ಮ ಅವನವ ಕೇಳ್ತೀಯಲ್ಲ, ನಿನ್ನ ಹತ್ರ ಇರಂಗಿಲ್ಲನ?
ಆಕಿ ಹಳೆ ಕಾಲದ ಮುದುಕಿ, ಆಕಿನ ಹತ್ರನ ಇರ್ತೈತಲ್ಲ.
ಆಯ್ತು ಹೋಗ, ಏನನ್ನ ಮಾಡಿ ನಾ ತಾಯಿ ಕೈ ಕೊಟ್ ಬರ್ತೀನಿ ಪಾಪ.
ಸರಿ ಅಮ್ಮ,
ಏನೋ?
ನನ್ ಗಂಡ್ ಮಗು ಆಯ್ತಂತೆ.
ಹೌದಾ? ಅಯ್ಯೋ, ಎಲ್ಲ ಈ ದೇವ್ರ ದಯೆ.
ಹ್ಮ್.
ನಿನ್ ಹೆಂಡತಿ ಉಳ್ಕೊಂಡ್ಲು ಕಣೋ.
ಯಾಕೆ?
ಅವಳೇನಾದ್ರೂ ಗಂಡ್ ಪಾಪು ಹೆತ್ತಿರ್ಲಿಲ್ಲ ಅಂದಿದ್ರೆ ನಿಂಗ್ ಇನ್ನೊಂದ್ ಮದ್ವೆ ಮಾಡ್ಸೋಣ ಅನ್ಕೊಂಡಿದ್ದೆ.
ಹೌದಾ? ಇನ್ನೊಂದ್ ಚಾನ್ಸ್ ಮಿಸ್ ಆಯ್ತಲ್ಲಮ್ಮ ನನ್ಗೆ.
ಆಹಾ, ಮಾನ್ಗೆಟ್ಟವನೆ. ನಡಿ ನಡಿ, ಪಾಪು ನೋಡೋಣ.
ಸರಿ ಬಾ.
ಏ, ಒಂದ್ ನಿಮಿಷ ಇರು, ಜೇನ್ತುಪ್ಪ ತಗೊಂಡ್ ಬರ್ತೀನಿ.
ಯಾಕೆ? ನಿನ್ ತಮ್ಮನ್ಗೆ ಹೇಳನ್ ಬಾ, ಅವನ್ ತರ್ತಾನೆ.
ಹೌದಾ? ಲೋ ಮಹೇಶ, ಹಂಗೆ ಬರ್ತಾ ಜೇನ್ತುಪ್ಪ ತಗೊಂಡ್ ಬಾ. ನಡಿ ನಡಿ.
ಏನ್ ಗಂಗಮ್ಮನವ್ರೆ, ಹೇಗಿದ್ದೀರಾ?
ಹಾ ಅಮ್ಮ, ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಸೊಸೆ ಹೇಗಿದ್ದಾಳೆ?
ಹಾ ಅಮ್ಮ, ಸೊಸೆ ಹುಷಾರಾಗಿದ್ದಾಳೆ. ಇವತ್ ಡೆಲಿವರಿ ಆಯ್ತು.
ಓ, ಡೆಲಿವರಿ ಆಗೋಯ್ತಾ?
ನನ್ ಮಗನ್ ಗಂಡ್ ಮಗು ಹುಟ್ಟೈತೆ. ಬಾ ಬಾ, ನೀನು ನೋಡ್ ಬಾ.
ಓ ಆಶಕ್ಕ ಈಗ ಬಂದ?
ಹ್ಞೂ, ಈಗ ಬಂದೆ. ಹೇಗಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಯಾರು ಡೆಲಿವರಿ ಮಾಡಿದ್ದು?
ದಾಯಕ ಮಾಡಿದ್ದು.
ಮಗು ಹುಟ್ಟ ತಕ್ಷಣ ಅಳ್ತಾ?
ಹ್ಞೂ ಆತಿತ್ತು.
ಇನ್ನೇನ್ ಅಳ್ತಲ್ಲ, ಇವಾಗ ಒಂದ್ ಗಂಟೆ ಮುಂಚೆ ಹಾಲು ಕೊಟ್ಬಿಡು, ಎದೆ ಹಾಲು ಕುಡ್ಸು.
ಅತ್ತೆ ಬೇಡ ಅಂದವಳೆ, ಹಾಲು ಕುಡಿಸ್ಬೇಡ ಅಂದವಳೆ.
ಏನಕ್ ಬೇಡ ಅಂದಿದ್ದೀರಾ ಹಾಲು ಕುಡ್ಸೋದು?
ಅದು ಒಂದ್ 2 ನಿಮಿಷ ಕಣಮ್ಮ, ನನ್ ತಮ್ಮ ಬರ್ತಾನೆ.
ಹಾ, ರಾತ್ರಿ.
ಪಾರ್ಟಿಯಲ್ಲಿ
ಅಕ್ಕ ಜೇನ್ತುಪ್ಪ.
ಲೋ, ಬರೀ ಜೇನ್ತುಪ್ಪ ತಂದಿದ್ಯಾ, ಓಟಿ ಗೀಟಿ ಹಾಕ್ಬಿಟ್ ತಂದಿದ್ಯಾ?
ಅಕ್ಕ ಅದೆಲ್ಲ ನೈಟ್ ಕಣಕ್ಕ.
ಅಯ್ಯಯ್ಯೋ, ಕುಡ್ಕ ಹೋಗೋಗ. ಏ ನಿಲ್ಸಿ, ಏನ್ ಕೊಡ್ತಿದೀರಾ?
ಏನಿದು, ಏನ್ ಕೊಡ್ತಿದ್ದೀರಾ?
ಜೇನ್ತುಪ್ಪ ಕಣಮ್ಮ, ನಿಂಗೂ ಬೇಕಾ?
ಇದೆಲ್ಲ ಬಿಡಿ, ಜೇನ್ತುಪ್ಪ ಏನು ಕೊಡ್ತಿದ್ದೀರಾ?
ನಮ್ ಕಡೆ ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಜೇನ್ತುಪ್ಪ ತಿನ್ನಿಸ್ತೀವಿ.
ಜೇನ್ತುಪ್ಪ ತಿನ್ಸ್ಬಾರ್ದು ಅಕ್ಕ, ಮೊದಲನೇ ಹಾಲು ಕುಡಿಸ್ಬೇಕು.
ಹಿಡ್ಕೋ. ಮೊದಲನೇ ಹಾಲ್ನ ನಾವು ಹುತ್ತಕ್ ಹಾಕ್ತೇವ್ ಕಣಮ್ಮ.
ಅಕ್ಕ, ಅದೆಲ್ಲ ಮೂಢನಂಬಿಕೆ, ಅದನ್ನೆಲ್ಲ ಮಾಡಬಾರ್ದು.
ನಿಂಗೆ ಎಷ್ಟ್ ಜನ ಮಕ್ಳು?
ನನಗಿಬ್ರು ಮಕ್ಳು.
ನನಗೆ ಎಷ್ಟು ಗೊತ್ತಾ? 1, 2, ಹಾ, 6 ಮಕ್ಳು ನಂಗೆ.
6.
3 ಹೆತ್ತದೋಳು 6 ಹೆತ್ತದೋಳು ಹೇಳ್ದಾಗ ಆಯ್ತಂತೆ. ಇಲ್ಲಿ ನೋಡಿಲಿ ನನ್ ಮಗನ್ನ, ಅವನು ಚಿಕ್ಕ ವಯಸ್ಸಿಂದ ಜೇನ್ತುಪ್ಪ ಹಸು ಹಾಲೆಲ್ಲ ಕೊಟ್ಟಿ ರಾಗಿ ಗಂಜಿ ಕೊಟ್ಟು ಬೆಳೆಸಿರೋದು. ಅದಕ್ಕೆ ಹಿಂಗ್ ಗಟ್ಟಗ್ ರಾಗಿ ಮುದ್ದೆ ಇದ್ದಾಗ ಅವ್ನ್ ನೋಡಿಲಿ ನೋಡು, ಅಮ್ಮ ಮಗ ಎಷ್ಟ್ ಚೆನ್ನಾಗಿದೀವಿ.
ಅದೆಲ್ಲ ಅವಾಗಿನ ಕಾಲ ಬಿಟ್ಬಿಡಿ, ಇವಾಗ ಎದೆ ಹಾಲ್ನ ಕುಡ್ಸಿ.
ಏನೋ ಇದು?
ಏ, ನಮ್ಮಮ್ಮ ಹೇಳಿದ್ದೆ ಫೈನಲ್.
ಅಯ್ಯೋ, ಸಾಂಗ್ ನಿಲ್ಸ ಸಾಕು. ಅಕ್ಕ, ಅದೆಲ್ಲ ಅವಾಗಿನ ಕಾಲಕ್ ಮುಗ್ದೋಯ್ತು. ಮೊದಲನೇ ಹಾಲು ಗಟ್ಟಿ ಹಾಲು ಬರುತ್ತೆ, ಹಳದಿ ಬಣ್ಣ ಇರುತ್ತೆ, ಅದ್ರಲ್ಲಿ ತುಂಬಾ ಆಂಟಿಬಾಡೀಸ್, ರೋಗ ನಿರೋಧಕ ಶಕ್ತಿ ಎಲ್ಲ ಇರುತ್ತೆ. ಮಗುಗ್ ತುಂಬಾ ಮುಖ್ಯ ಅದು. ಅದ್ ಕೊಡ್ಲಿಲ್ಲ ಅಂದ್ರೆ ಮಗುಗ್ ಇನ್ಫೆಕ್ಷನ್ ಆಗುತ್ತೆ, ಉಸಿರಾಟ ತೊಂದ್ರೆ ಎಲ್ಲ ಆಗುತ್ತೆ ನೋಡಿ.
ಹೌದಾ? ಇವೆಲ್ಲ ನಮಗ್ ಗೊತ್ತೇ ಇರ್ಲಿಲ್ಲ ಕಣಮ್ಮ.
ನಾನು ಇದೀನಲ್ಲ, ನಾನು ಅದನ್ನ ಹೇಳಕ್ಕೆ ಅಂತಾನೆ ಇದ್ದೀನಿ.
ಹೌದಕ್ಕ, ನಮ್ಗಿದೆಲ್ಲ ಗೊತ್ತಿರ್ಲಿಲ್ಲ. ಮೊದ್ಲೇ ಮಗು ಅಲ್ಲ, ಅದಕ್ಕೆ ಹಾಲು ಯಾವಾಗ ಯಾವಾಗ ಕುಡಿಸ್ಬೇಕು?
ಬೆಳಗ್ಗೆಯಿಂದ ಸಂಜೆ ತನಕ ಪ್ರತಿ 2 ಗಂಟೆಗೂ ಹಾಲು ಕುಡಿಸ್ಬೇಕು ನೀನು. ಒಂದ್ಸಲಿ ಒಂದ್ ಎದೆಯಿಂದ ಹಾಲು ಕುಡ್ಸಾದ್ಮೇಲೆ ಮತ್ತೆ 2 ಗಂಟೆ ಆದ್ಮೇಲೆ ಇನ್ನೊಂದ್ ಎದೆಯಿಂದ ಹಾಲು ಕುಡ್ಸು.
ಈಗ ಹಾಲ್ನ ಹೇಗ್ ಕುಡಿಸ್ಬೇಕು ಮಗುಗೆ?
ಹಾಲ್ ಹೇಗ್ ಕುಡಿಸ್ಬೇಕು ಅಂದ್ರೆ, ಈ ಮಗುದು ಬಾಯಿ ಎದೆ ಭಾಗನ ಈ ತರ ಕವರ್ ಮಾಡ್ಬೇಕು ನೋಡು. ಈ ತರ ಕುಡಿಸ್ಬಾರ್ದು, ಈ ತರ ಕುಡಿಸ್ಬೇಕು. ಎದೆ ಹಾಲ್ನ ಈ ತರ ಕುಡಿಸ್ಬೇಕು.
ಹಾ ಆಯ್ತಕ್ಕ. ಈಗ ಏನಾದ್ರು ಮಗುಗ್ ಏನಾದ್ರು ವಾಂತಿ ಬೇದಿ ನಂಗೆ ಏನಾದ್ರು ಜ್ವರ ಬಂದ್ರೆ ಅವಾಗ್ಲೂ ಹಾಲು ಕುಡಿಸ್ಬೇಕಾ ನಾನು?
ಮಗುಗ್ ಹುಷಾರಿಲ್ಲ ಅಂದ್ರೂ ನಿನಗ್ ಹುಷಾರಿಲ್ಲ ಅಂದ್ರೂ ಎದೆ ಹಾಲು ಕುಡ್ಸೋದ್ ಮಾತ್ರ ನಿಲ್ಸ್ಬೇಡ, ಎದೆ ಹಾಲು ಕುಡ್ಸು. ಹುಷಾರಿಲ್ಲ ಅಂದ್ರೆ ಡಾಕ್ಟ್ರಿಗೆ ತೋರ್ಸಿದ್ರೆ ಆಯ್ತು.
ಇದು ನಮ್ ಕಡೆ ಖಾರ ಗೀರ ಎಲ್ಲ ಕೊಡೋದ್ ಕಮ್ಮಿ ಮಾಡ್ತೀವಿ, ಹಂಗೆ ಊಟನೂ ಕಮ್ಮಿ ಮಾಡಿಸ್ಬಿಡ್ತೀವಿ, ಹಣ್ಣು ತರಕಾರಿ ಎಲ್ಲ ಕೊಡೋದು ಕಮ್ಮಿ ಮಾಡಿಸ್ತೀವಿ. ಅದ್ ಮಾಡ್ಬೇಕಾ ಮಾಡ್ಬಾರ್ದಾ?
ಖಾರ ಕಡಿಮೆ ಮಾಡಿ ಪರವಾಗಿಲ್ಲ, ಊಟ ಎಲ್ಲ ಕಡಿಮೆ ಮಾಡಬೇಡಿ. ಅವಳು ಇನ್ನೂ ಜಾಸ್ತಿ ಊಟ ಮಾಡಬೇಕು. ಊಟದಲ್ಲಿ ತರಕಾರಿ, ಹಾಲು, ಮೊಟ್ಟೆ ಎಲ್ಲ ಜಾಸ್ತಿ ತಿನ್ಸ್ಬೇಕು. ನೀನೇನ್ ತಿಂತೀಯ ಅದೇ ಪೌಷ್ಟಿಕ ಆಹಾರ ಮಗುಗ್ ಸೇರುತ್ತೆ. ಈ ಎದೆ ಹಾಲು ಮುಖಾಂತರನೇ ಮಗುಗೆ ಆ ಪೌಷ್ಟಿಕ ಹೋಗೋದು.
ಈಗ ಆಶಕ್ಕ, ನಾನು 6 ತಿಂಗಳ ತನಕ ಅಷ್ಟೇ ಹಾಲು ಕುಡಿಸ್ಲಾ?
6 ತಿಂಗಳು ತನಕ ಎದೆ ಹಾಲು ಬಿಟ್ಬಿಟ್ಟು ಏನು ಕೊಡ್ಬೇಡ ಮಗುಗೆ, ಬರೀ ಎದೆ ಹಾಲು ಮಾತ್ರ ಕುಡಿಸ್ಬೇಕು. 6 ತಿಂಗಳು ತನಕ. 2 ವರ್ಷ 2.5 ವರ್ಷ ತನಕ ಎದೆ ಹಾಲು ಕುಡಿಸ್ಬೇಕು. 6 ತಿಂಗಳಾದ್ಮೇಲೆ ನೀವು ರಾಗಿ ಗಂಜಿ, ಕಿವುಚಿರೋ ಅನ್ನ ಏನ್ ಕೊಡ್ತೀರಾ ಕೊಡ್ಬೋದು.
ಇದೆಲ್ಲ ಗೊತ್ತಿರ್ಲಿಲ್ಲ ಅಕ್ಕ, ಹೇಳಿದಕ್ಕೆ ಬಹಳ ಉಪಯೋಗ ಆಯ್ತು. ಸರಿ ಅಕ್ಕ.
ಇನ್ನೇನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ಹೇಳು. ಎಲ್ಲ ಅರ್ಥ ಆಯ್ತಾ ಕರೆಕ್ಟಾಗಿ?
ಅಕ್ಕ, ಅವಳಿಗೆ ಕರೆಕ್ಟ್ ಆಗಿ ಹೇಳಿ, 5ನೇ ಕ್ಲಾಸ್ 5 ಸಲ ಫೇಲ್ ಆಗ್ಯಾಳ ಅವಳು.
ಅಕ್ಕ, ಇವ್ 4ನೇಂತ ಒಂದ್ಸರಿ ಹೋದ್ರೆ 5ನೇಂತ 5 ಸರಿ ಓದಿದ್ದೀನಿ ಅಕ್ಕ, ಅರ್ಥ ಆಯ್ತು.
ಅದೆಲ್ಲ ಬಿಡಿ. ಇವಾಗ ನಿನಗೆ ಅಥವಾ ಮಗುಗೆ ಏನಾದ್ರು ತೊಂದರೆ ಆದ್ರೆ ನನಗೆ ಕಾಲ್ ಮಾಡು, ನಾನು ಬರ್ತೀನಿ.
ನಂಬಿಕೆ ಮತ್ತೆ ಪದ್ಧತಿಗಳ ನಡುವೆ ದಿನ ಕಳೆಯೋ ನಾವು ನೆನ್ಪಿಟ್ಕೊಳ್ಬೇಕಾಗಿರೋದು ಒಂದು, ಯಾವುದೇ ಕಾರಣಕ್ಕೂ ತಾಯಿಯ ಎದೆಯಲ್ಲಿ ಬರುವಂತ ಮೊದಲನೇ ಹಾಲು, ಅದನ್ನ ಗಿಣ್ಣಂತನೂ ಕರಿತೀವಿ, ಅದನ್ನ ಯಾವುದೇ ಕಾರಣಕ್ಕೂ ಚೆಲ್ಲದಾಗ್ಲಿ ಅಥವಾ ಹುತ್ತಕ್ಕಾಕೋದಾಗ್ಲಿ ಮಾಡಬಾರ್ದು. ಅದೇನೇ ಆಗ್ಲಿ ಆ ಮೊದಲನೇ ಹಾಲನ್ನ ಮಗುಗ್ ಮಾತ್ರ ಕೊಡ್ಲೇಬೇಕು. ಈಗ ದೃಶ್ಯ 3, ಅವಳಿ ಜವಳಿ ಮಕ್ಕಳಾದ್ರೆ ಯಾರಿಗ್ ಖುಷಿ ಇಲ್ಲ ಹೇಳಿ? ಅದ್ರಲ್ಲಿ ಒಂದ್ ಹೆಣ್ಣು ಒಂದ್ ಗಂಡಾದ್ರೆ ಮಾತ್ರ ನಮ್ಮನ್ನ ಹಿಡಿಯೋರು ಇರಲ್ಲ ಅಲ್ಲ ಅಂಕಲ್? ಈ ಅವಳಿ ಜವಳಿ ಮಕ್ಕಳಲ್ಲಿ ಗಂಡು ಹೆಣ್ಣು ಆದಾಗ ಆ ಮಕ್ಕಳಿಗೆ ಎದೆ ಹಾಲು ವಿಚಾರದಲ್ಲಿ ನಡೆಯೋ ಭೇದ ಭಾವ ನಡೆಯೋ ಸನ್ನಿವೇಶ ಇದಾಗಿದ್ದು, ಅವಳಿ ಮಕ್ಕಳ ತಾಯಿಯಾಗಿ ತ್ರಿಷಾ, ತಂದೆಯಾಗಿ ಸುಪ್ರೀತ್, ಅತ್ತೆ ಗಾನ್ವಿ, ಆಶಾ ಕಾರ್ಯಕರ್ತೆ ಪೂರ್ವಿ.
ಅಯ್ಯೋ, ನನ್ ಮಗ್ಳು ಹೇಳ್ತಿದ್ದಾಳೆ, ಬಾರಮ್ಮ ಬಾರಮ್ಮ, ಹಶ್ವಾಗಿರ್ಬೇಕು, ಹಾಲು ಕುಡಿಸ್ತೀನಿ.
ಲೇ ಲೇ ಲೇ, ಏನೇ ಮಾಡ್ತಿದ್ಯಾ? ಹಾಲು ಕುಡಿಸ್ತೀಯಾ ಗಂಡ್ ಮಗುಗೆ?
ಆಗ್ಲೇ ಕುಡ್ಸಿದೀನತ್ತೆ, ಆವಾಗ್ಲೇ ಹೊಟ್ಟೆ ತುಂಬಾ ಕುಡ್ಸ್ ಮಲಗ್ಸಿದೀನಿ ಅದಕ್ಕೆ.
ನಾನ್ ನೋಡೇ ಇಲ್ಲ.
ನೀವ್ ನೋಡ್ರಿ ಅಂತ ಕುಡ್ಸಕ್ಕಾಗತ್ತಾ? ಅದಕ್ಕೆ ಹೊಟ್ಟೆ ಹಸ್ವಾದಾಗ ಕುಡ್ಸಿದೀನಿ ನಾನು.
ಏನ್ ನಿಮ್ಮಿಬ್ರು ಜಗಳ? ಆಫೀಸಿಂದ ಒಂದಿನ ನೆಮ್ಮದಿ ಬರಕಲ್ಲ ನನ್ನ ಮನೆಗೆ. ಆಫೀಸ್ಗೆ ಹೋದ್ರೆ ಸಾರ್ ಸ್ಟ್ರೆಸ್, ಮನೆಗ್ ಬಂದ್ರೆ ಅತ್ತೆ ಸೊಸೆ ಜಗಳ. ಏನ್ ನಿಮ್ಮಿಬ್ರದ್ದು ಏನಾಯ್ತಮ್ಮ?
ರೀ, ನಿಮ್ಮಮ್ಮನೇ ನೋಡ್ರಿ, ಯಾವಾಗ ನೋಡಿದ್ರು ಗಂಡ್ ಮಗು ಹಾಲ್ ಕುಡ್ಸು, ಗಂಡ್ ಮಗು ಹಾಲ್ ಕುಡ್ಸು ಅಂತಾರೆ. ನನ್ನ ಹೆಣ್ಮಕ್ಳು ಏನ್ ಮಾಡಿದ್ರಿ? ಇಬ್ರು ಯೂಸ ಮೊಮ್ಮಕ್ಳಲ್ವಾ, ಹೇಳ್ರಿ ಅವ್ರಿಗೆ.
ಏಯ್, ಏನೇ ಕಿರ್ಚೋದು? ಯಾವಾಗ ನೋಡಿ ಇದೇ ಆಯ್ತು ನಿಂದು. ಮದ್ವೆ ಆದಾಗಿಂದಾನು ಯಾವಾಗೂ ನನ್ ಮಗನ್ ಮಧ್ಯೆ ನನ್ ಮಧ್ಯೆ ತಂದ್ ಹಾಕದೇ ಆಗೈತ್ ನಿಂದು. ಲೋ ನೋಡೋ ಮಗನೇ, ಯಾವಾಗ ನೋಡು ಬರೀ ಹೆಣ್.
ಏನಮ್ಮ ನೀನು ನನ್ಗೂ ಹಿಂಗೆ ಮಾಡಿದ್ದ, ಅದಕ್ಕೆ ನೋಡಿ ನಾನು ಹಿಂಗಿರೋದು, ಇವ್ನು ಹಿಂಗಿರೋದು.
ಏ ಬಾರೆ ಈ ಕಡೆ ಬಾರೆ.
ಲೇ, ಅದು ಬರೀ ನಿಮ್ ಅತ್ತಿಗೆಗೆ ಹೇಳ್ತಿರೋದಷ್ಟೇ, ನಿನಗ್ ಚೆನ್ನಾಗೇ ಕುಡ್ಸಿದೀನಿ ಕಣ. ಏ ನೀ ಹೋಗು, ನಿಂಗೆ ಇವೆಲ್ಲ ಅರ್ಥ ಆಗಲ್ಲ ಕಣ, ಹೋಗು.
ಏನೋ ಏನ್ ಮಾಡಿದ್ದೋ ಏನೋ.
ಏನಮ್ಮ ನೀನು ಯಾವ ಕಾಲದಲ್ಲಿ ಇದೆಯಾ? ಈಗ್ಲೂ ಹೆಣ್ಣು ಗಂಡು ಹಿಂಗೆಲ್ಲ ಮಾಡ್ಕೊಂಡು ಗೊತ್ತಾಗಲ್ಲ ನಿನ್ಗೆ? ಯಾವ ರಾಯಕಾಲದಲ್ಲಿ ನೀನು?
ಹೌದೌದ್ ಕಣಪ್ಪ, ಇದೇ ದಿನ ಬಂದಿತ್ ನಂಗೆ. ನನ್ ಮಗ ನನಗೆ ಬೈತವ್ ನೋಡ್ರಿ ನೀವೆಲ್ಲ. ಹ್ಞೂ ಆಯ್ತ್ ಬಿಡು, ಚೆನ್ನಾಗ್ ಕೊಟ್ಟೆ ನನಗೆ.
ಅಮ್ಮ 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 ಅಮ್ಮ, ನಾನ್ ನಿನಗೆ ಬೈಬೇಕು ಅಂತ ಹೇಳಿದ್ದಲ್ಲ, ಹಂಗಲ್ಲ ಹೇಳಿದ್ದು. ಪಕ್ಕದ ಮನೇಲಿ ನೋಡಿದ್ಯಾ, ಅವ್ರ ಮಗ ಇದ್ನಲ್ಲ ಪವನ್ ಅಂತ, ಅವ್ನು ಓಡೋದ್ನಲ್ಲ, ಆಮೇಲೆ ಅವ್ರನ್ನ ಯಾರು ನೋಡ್ಕೊಂಡಿದ್ದು? ಅವ್ರ ಹೆಣ್ಮಗುನೇ ತಾನೆ. ನೀನ್ ಇವಾಗ್ಲೂ ಹಿಂಗೆ ಹೆಣ್ಣು ಗಂಡು ಅಂತ ಮಾಡ್ಕೊಂಡ್ ಕುಂತ್ರೆ ನಮ್ ಮಕ್ಳು ಮುಂದೆ ಮುಂದೆ ಚೆನ್ನಾಗ್ ನೋಡ್ಕೊಂತವ ಇಲ್ಲ ತಾನೆ? ಅವ್ರು ನಮ್ ಮಕ್ಳೇ, ಅವ್ನು ನಿಮ್ ಮೊಮ್ಮಗಳೇ ಆಗ್ಬೇಕು. ಹಿಂಗ್ ನಾವು ಈ ತರ ಹೆಣ್ಣು ಗಂಡು ಅಂತ ಎಲ್ಲ ಮಾಡ್ಕೊಂಡ್ ಕುಂತ್ರೆ ಇಬ್ರಿಗೂ ಎದೆ ಸಮಾನವಾಗಿ ಹಂಚಿಕೆ ಆಗ್ಬೇಕು. ಒಬ್ರು ಚೆನ್ನಾಗ್ ಆಗ್ಲಿಲ್ದಂಗೆ ಇನ್ನೊಬ್ರು ಚೆನ್ನಾಗಾದ್ರೆ ಅವ್ರ ಮುಂದ್ ನಮ್ಮನ್ ಚೆನ್ನಾಗ್ ನೋಡ್ಕೊಳಕಾಗತ್ತಾ? ಇಲ್ಲ ತಾನೆ. ಇವಾಗ ಅರ್ಥ ಆಯ್ತಾ ನಿಂಗೆ?
ಹ್ಞೂ ಕಣಪ್ಪ, ನೀ ಹೇಳಿದ್ದು ಸರಿನೇ.
ಅವಳಿ ಜವಳಿ ಮಕ್ಕಳಲ್ಲಿ ಭೇದ ಭಾವ ಮಾಡಿ ಗಂಡ್ ಮಗುಗ್ ಜಾಸ್ತಿ ಹಾಲು ಕುಡ್ಸೋದ್ರಿಂದ ಏನಾಗುತ್ತೆ ಅನ್ನೋದು ನಮಗ್ ಗೊತ್ತು. ಅದೇ ಹೆಣ್ಮಗುಗಾಗೋ ಪರಿಣಾಮಗಳು. ಇದು ಕೇವಲ ಆ ಹೆಣ್ಣು ಹುಡುಗಿಗೆ ಇವತ್ತು ಅಥವಾ ನಾಳೆಗ್ ಬೀಳೋ ಪೆಟ್ಟಾಗಲ್ಲ, ಅವಳ ಜೀವನ ಪರ್ಯಂತ ಅನುಭವಿಸುವಂತ ನೋವಾಗತ್ತೆ. ಅವಳ ಋತುಸ್ರಾವ ಸಮಯದಲ್ಲೂ ಸಹ ತುಂಬಾ ತೊಂದರೆ ಆಗತ್ತೆ. ಮುಂದೊಂದ್ ದಿನ ಅವಳ ಬಸರಾಗಿ ಅವಳ ಹೆರಿಗೆ ಸಮಯದಲ್ಲೂ ಮಗು ಮತ್ತು ತಾಯಿ ಜೀವಕ್ಕೂ ಅಪಾಯ ಇರುವಂತ ಚಾನ್ಸಸ್ ಇರುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಗಂಡ ಅಥವಾ ಹೆಣ್ಮಗು ಯಾರೇ ಇರ್ಲಿ ಭೇದ ಭಾವ ಮಾಡದೆ ಸರಿಯಾದ ಕ್ರಮದಲ್ಲಿ ಎದೆ ಹಾಲನ್ನ ಕೊಡ್ಬೇಕು. ಈಗ ಮನೇಲಿ ಏನ್ ಸನ್ನಿವೇಶ ಆಗುತ್ತೆ ಅನ್ನೋದು ಗೊತ್ತು. ಆಶಾ ಕಾರ್ಯಕರ್ತೆಯಿಂದ ಅವಳಿ ಜವಳಿ ಮಕ್ಳಿಗೆ ಹೇಗೆ ಎದೆ ಹಾಲು ಉಣಿಸ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ.
ಈ ತರ ಅವಳಿ ಜವಳಿ ಮಕ್ಕಳಾದಾಗ ಹೇಗ್ ಹಾಲು ಕುಡಿಸ್ಬೇಕು ಅಂದ್ರೆ, ಮೊದಲು 2-3 ತಿಂಗಳು ಎರಡು ಮಕ್ಕಳಿಗೆ ಒಟ್ಟಿಗೆ ಒಂದೇ ಟೈಮಲ್ಲಿ ಹಾಲು ಕುಡಿಸ್ಬೋದು. ಮಗು ಬೆಳವಣಿಗೆ ಜಾಸ್ತಿ ಆದಾಗೆ ಒಂದ್ ಮಗುಗೆ ಒಂದ್ ಎದೆಯಿಂದ ಹಾಲು ಕುಡಿಸಾದ್ಮೇಲೆ ಇನ್ನೊಂದ್ ಮಗುಗೆ ಇನ್ನೊಂದ್ ಎದೆಯಿಂದ ಹಾಲು ಕುಡಿಸ್ಬೇಕು. ಯಾವುದೇ ಭೇದ ಭಾವ ಮಾಡ್ದಲೆ ಎರಡು ಮಕ್ಕಳನ್ನು ಸಮಾನವಾಗಿ ನೋಡ್ಬೇಕು. ಎದೆ ಹಾಲು ವಿಷಯದಲ್ಲಿ ಯಾವುದೇ ಮಗುಗೂ ನಿರ್ಲಕ್ಷ್ಯ ಮಾಡಬಾರ್ದು. ನೆನ್ಪಿರ್ಲಿ, ಎದೆ ಹಾಲು ಮಗುವಿನ ಮೊದಲನೆಯ ಲಸಿಕೆ. ಈ ಎದೆ ಹಾಲು ಮಗುಗೆ ಎಷ್ಟು ಮುಖ್ಯ, ಅದರ ಆರೋಗ್ಯದ ಮೇಲೆ ಎಷ್ಟು ಪರಿಣಾಮ ಬೀಳುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ.
ನೋಡಿ, ತಾಯಿ ಎದೆ ಹಾಲು ಮಗುವಿಗೆ ದೇವರು ಕೊಟ್ಟ ಒಂದು ಅಮೂಲ್ಯ ಉಡುಗೊರೆ. ಅದರಲ್ಲಿ ಪ್ರೋಟೀನ್ಸ್, ಫ್ಯಾಟ್ಸ್, ವಿಟಮಿನ್ಸ್ ಎಲ್ಲ ಸಮತೋಲನದೊಂದಿಗೆ ಇರೋದ್ರಿಂದ ಅದು ಮಗುವಿಗೆ ಪೂರ್ಣ ಆಹಾರವಾಗಿದೆ. ತಾಯಿ ಹಾಲು ಮಗುವನ್ನು ಸಾಂಕ್ರಾಮಿಕ ರೋಗಗಳಿಂದ ರಕ್ಷಿಸುತ್ತೆ. ತಾಯಿ ಹಾಲಿನಲ್ಲಿರುವ ತತ್ವಾಂಶಗಳು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೂ ಸಹಾಯ ಮಾಡುತ್ತೆ. ಇದರಿಂದ ಮಕ್ಕಳಿಗೆ ಅಲರ್ಜಿ, ಆಸ್ತಮಾ, ಮಧುಮೇಹ ಮುಂತಾದ ಕಾಯಿಲೆಗಳಾಗುವ ಅಪಾಯ ಕಡಿಮೆ ಆಗುತ್ತೆ. ತಾಯಿ ಹಾಲು ಸುಲಭವಾಗಿ ಜೀರ್ಣ ಆಗೋದ್ರಿಂದ ಮಗುಗೆ ಅಜೀರ್ಣ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದು ಕಡಿಮೆ. ಜೊತೆಗೆ ತಾಯಿ ಹಾಲು ಕೊಡೋದ್ರಿಂದ ತಾಯಿ ಮತ್ತು ಮಗುವಿನ ನಡುವೆ ಪ್ರೀತಿ ಬಾಂಧವ್ಯ ಬೆಳೆಯುತ್ತೆ. ಇದು ಮಗುವಿನ ಭದ್ರತೆಯ ಭಾವನೆಗೆ ಬಹುಮುಖ್ಯ.
ಎದೆ ಹಾಲು ಕುಡಿಸೋದ್ರಿಂದ ಬರೀ ಮಗುಗಷ್ಟೇ ಅಲ್ಲ, ತಾಯಿಗೂ ಲಾಭಗಳಿದಾವೆ. ದೇಹ ತೂಕ ಹೆಚ್ಚಾಗಿರೋ ಅಂಥದ್ದು ಕಡಿಮೆ ಆಗುತ್ತೆ ಎದೆ ಹಾಲು ಕುಡಿಸ್ತಾ ಕುಡಿಸ್ತಾ. ಈ ಬ್ರೆಸ್ಟ್ ಕ್ಯಾನ್ಸರ್, ಮ್ಯಾಸ್ಟೈಟಿಸ್ ಅಂದ್ರೆ ಎದೆಯಲ್ಲಿ ಗಂಟು ಆಗೋ ಚಾನ್ಸಸ್ ಎಲ್ಲ ಕಡಿಮೆ ಆಗುತ್ತೆ. ಮಾನಸಿಕ ಆರೋಗ್ಯ ಸುಧಾರಿಸುತ್ತೆ. ಆರ್ಥಿಕವಾಗಿನೂ ಲಾಭಗಳಿದಾವೆ. ಈ ಮಿಲ್ಕ್ ಪೌಡರ್ ಆಗ್ಲಿ, ಫಾರ್ಮುಲಾ ಮಿಲ್ಕ್, ಎದೆ ಏನು ಹಸು ಹಾಲು ಕೊಡೋ ಅವಶ್ಯಕತೆ ಇರೋದಿಲ್ಲ. ಇದಷ್ಟೇ ಅಲ್ಲದೆ ಗೌರ್ಮೆಂಟ್ ಇಂದಾನು ಬೆನಿಫಿಟ್ಸ್ ಇದಾವೆ. ಗೌರ್ಮೆಂಟ್ ಇಂದ ಪ್ರಧಾನ ಮಂತ್ರಿ ಮಾತೃವಂದನ ಕಾರ್ಯಕ್ರಮ ಅಡಿಯಿಂದ ಪ್ರತಿ ಹಾಲುಣ್ಸೋ ತಾಯಿಗೆ 5,000 ರೂಪಾಯಿ ಕೊಡ್ತಾರೆ. ಅಂಗನವಾಡಿಯಲ್ಲಿ ICDS ಕಡೆಯಿಂದ ಪೌಷ್ಟಿಕ ಆಹಾರ ಅಥವಾ ರೇಷನ್ ತಾಯಿ ಮತ್ತು ಮಗು ಆರೋಗ್ಯ ಕಾಪಾಡ್ಲಿಕ್ಕೆ ಕೊಡ್ತಾರೆ.
ತಾಯಿ ಮತ್ತು ಮಗುಗೆ ಏನ್ ಲಾಭ ಆಗುತ್ತೆ ಅನ್ನೋದು ನೋಡಿದ್ವಿ. ಈಗ ಸಮುದಾಯಕ್ಕಾಗೋ ಲಾಭಗಳು. ಎದೆ ಹಾಲನ್ನ ಸರಿಯಾಗಿ ಕೊಡೋದ್ರಿಂದ ಮಕ್ಕಳಲ್ಲಿ ರೋಗಗಳು ಕಡಿಮೆ ಆಗುತ್ತೆ. ಇದರಿಂದ ಕುಟುಂಬಕ್ಕೆ ಆರೋಗ್ಯದ ವೆಚ್ಚ ಕಡಿಮೆ ಆಗುತ್ತೆ. ಎದೆ ಹಾಲನ್ನ ಕೊಡೋದ್ರಿಂದ ಬಾಟಲ್ ಅಥವಾ ಪ್ಯಾಕೆಟ್ ಬಳಸುವ ಅವಶ್ಯಕತೆ ಕಡಿಮೆ ಬೀಳೋದ್ರಿಂದ ಇದು ಪರಿಸರ ಸ್ನೇಹಿ ಕ್ರಮ ಕೂಡ. ಹಾಗಾಗಿ ಎದೆ ಹಾಲನ್ನ ಸರಿಯಾಗಿ ಕೊಡೋದ್ರಿಂದ ತಾಯಿ ಮತ್ತು ಮಗುವಿನ ಬಾಂಧವ್ಯನ ಗಟ್ಟಿ ಮಾಡೋಣ ಅಂತ ಕೇಳ್ತಾ ನಮ್ ಕಿರುನಾಟಕನ ಇಲ್ಲಿಗೆ ಮುಗಿಸ್ತೀವಿ. ಧನ್ಯವಾದಗಳು.
ಹೇಗಿತ್ತು ವೀಕ್ಷಕರೇ?
ಎಲ್ಲ ಚೆನ್ನಾಗಿತ್ತು, ಫೈನ್.
ಚೆನ್ನಾಗಿತ್ತಾ? ಓಕೆ. ಸೊ ಈ ದಿನ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಆಸ್ಪತ್ರೆಯ ವೈದ್ಯಕೀಯ ವಿದ್ಯಾರ್ಥಿಗಳು ತಾಯಿಯ ಎದೆ ಹಾಲಿನ ಮಹತ್ವವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ತಾಯಿಗೇನು ಉಪಯೋಗ ಆಗಿದೆ, ಮಗುಗೇನು ಉಪಯೋಗ, ಸಮಾಜಕ್ಕೇನು ಉಪಯೋಗ ಆಗಿದೆ ಅಂತ ಅದ್ಭುತವಾಗಿ ನಿಮ್ಮ ಮುಂದೆ ಪ್ರದರ್ಶನ ಇಟ್ಟಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ. ಕೃಷ್ಣಪ್ಪ ಅವರೇ, ಏನಿಲ್ಲ ಕೃಷ್ಣಪ್ಪ ಅವರೇ,
ತಾಯಿ ಮಕ್ಕಳು ಎಷ್ಟು ಬಾಂಧವ್ಯ ಅಂತ ಅರ್ಥ ಮಾಡ್ಕೊಂಡ್ರೆ, ಅವತ್ತು 30-50 ವರ್ಷದಿಂದ ನಾವು ಸಣ್ಣ ಮಕ್ಕಳಾಗಿದ್ದೋ, ರಸದ ಗೊಬ್ಬರ ಗೋಟಿ ಗೆಡ್ಡೆ ತಿಂದು ಬೆಳೆದೋ. ಇವತ್ತು ಬರೀ ಗೊಬ್ಬರದಾನ. ಆ ಇಷ್ಟು ಇಷ್ಟು ಸಣ್ಣ ಸಣ್ಣ ಮಕ್ಕಳನ್ನ ಅಷ್ಟು ತಪ್ಪು ಮಾಡ್ಬೇಕಂದ್ರೆ ಇವತ್ತು ಕಷ್ಟ ಐತೆ. ತಾಯಿ ಎದೆಯಲ್ಲೇ ಮುಖ್ಯ, ಅದು ಮೇನ್. ಫಸ್ಟು ತಾಯಿ, ಆ ತಾಯಿ ಕೊಟ್ಟರೆ ತಾನೇ ನಾವು ಕುಡಿಯೋದು. ಇಲ್ಲ ನಾವಿಲ್ಲಿ ಇಷ್ಟು ದಪ್ಪ ತಲೆ ಹೆಂಗ್ ಬೆಳಕತ್ತೆ? ಸಾಧ್ಯನೇ ಇಲ್ಲ. ಹೆಣ್ಣು ಮಕ್ಳು ಅಂದ್ರೆ ತಾಯಿ, ಅಕ್ಕ, ತಂಗಿ, ಬಾಂಧವ್ ಎಲ್ಲ ಒಂದೇ, ತಾಯಿ ಎಲ್ಲ ಒಂದೇ ಅಲ್ವಾ ಸರ್? ಪ್ರತಿಯೊಂದಕ್ಕೂ ತಾಯಿನೇ ಮುಖ್ಯ. ಪ್ರತಿಯೊಂದಕ್ಕೂ ಅಕ್ಕ ತಂಗಿ ಆಗಿರ್ಬೋದು, ತಾಯಿ. ನಮ್ಮ ಈಗ 9 ತಿಂಗಳು ಎತ್ತು ತಾಯಿ ಆ ಗರ್ಭದಲ್ಲಿ ಇಟ್ಕೊಂಡು ನಮ್ಮನ್ನ ಭೂಮಿ ಬಿಟ್ಟಿರೋದು, ಅದಕ್ಕೆ ಮಹತ್ವವಾದಂತ ಗೌರವ ಕೊಡ್ಬೇಕು ಅಲ್ವಾ ಸರ್? ಅದಕ್ಕೆ ಬಹಳ ಹೆಣ್ಣು ಮಕ್ಳಿಗೆ ಎಲ್ಲರೂ ಕೇಳಿ ದಯಮಾಡಿ, ಹೆಣ್ಣು ಮಕ್ಕಳಿಗೆ ಮೊದಲು ಆದ್ಯತೆ, ಖಂಡಿತ ಹೆಣ್ಣು ಮಕ್ಕಳಿಗೆ ಮೊದಲ ಆದ್ಯತೆ ನಾವು ಕೊಡ್ಬೇಕು. ನಾವು ನಮ್ಮಮ್ಮ ಅವತ್ತು ಗೋಟಿ ಗೆಡ್ಡೆ ತಿಂದು ಜೀವನ ಮಾಡೋದು. ನಮ್ಮಮ್ಮ ಅವತ್ತು ಕೂಲಿ ಮಾಡ್ತಿದ್ದೋ, ತಾಯಿ ಕೂಲಿ ನನ್ನ ಮಗ ಓಡ ಬಂದ ಸ್ಕೂಲಿಂದ ಓಡ ಬರ್ತಿದ್ದಂಗೆನೆ ನಮ್ಮಮ್ಮ ಹಾಲು ಕೊಡ್ತರು. ಆ ಒಂದು ಶಕ್ತಿನೇ ನಮ್ಗಿರೋದು ಇವತ್ತು. ಆ ಒಂದು ಶಕ್ತಿ ಎದೆ ಹಾಲು ಐತಲ್ಲ, ಬಹಳ ಪ್ರಮುಖವಾದ ಸರ್, ಬಹಳ ಪ್ರಮುಖವಾದ ಎದೆ ಹಾಲು, ತಾಯಿ ಹಾಲು. ಅದನ್ನ ಎಲ್ಲರೂ ತಿಳ್ಕೊಳ್ಳಿ ದಯಮಾಡಿ. ನಮ್ಮ ಸಾರ್ವಜನಿಕರಲ್ಲಿ, ಅಕ್ಕ ತಂಗಿಯರಲ್ಲಿ ಎಲ್ಲರೂ ತಿಳ್ಕೊಳ್ಳಿ, ತಾಯಿ ಹಾಲೇ ಮುಖ್ಯ ಖಂಡಿತ.
ಧನ್ಯವಾದಗಳು ಕೃಷ್ಣಪ್ಪರ್. ನಿಮಗೆ ಇಷ್ಟ ಅರ್ಥ ಆಗಿದೆಯಲ್ಲ, ನಮ್ದು ಸಕ್ಸಸ್ಫುಲ್ ಬೀದಿ ನಾಟಕ ಸಕ್ಸಸ್ಫುಲ್ ಆಗಿದೆ ಅಂತ ಅರ್ಥ. ಬೀದಿ ನಾಟಕ ನೋಡಿದ್ರಲ್ವಾ? ಸೊ ನಿಮಗೆ ಇದರಿಂದ ಏನ್ ಅರ್ಥ ಆಯ್ತು? ನೀವ್ ಇದರಿಂದ ಇದನ್ನ ಏನು ಕಲ್ತ್ಕೊಂಡಿದ್ದೀರಾ?
ಆಯ್ತು. ಒಂದು ತಾಯಿ ಇಂಥ ದೇವರಿಂದ ತಾಯಿ ಹಾಲೇ ಶ್ರೇಷ್ಠವಾದ್ದು. ತಾಯಿ ಒಂದು ಮಲ ಒಂದೇ ಸರಿ ಹಾಲು ಕುಡಿಸುತ್ತೆ, ಹೊರತು ಓಡಿಸುತ್ತೆ. ಇನ್ನು ಅದು ಮೇವು ತಿನ್ನೋ ತನಕ ಅದೇ ಹಾಲಾಗೆ ಜೀವನ ಇಟ್ಕೊಂಡು ಕಟ್ಟಿ ಕೊಡ್ತಾವೆ, ಹುಲ್ಲ ಕೊಡ್ತಾವೆ, ಜೀವನ ಮಾಡ್ತಾರೆ. ಒಂದೇ ಸರಿ ಆ ತಾಯಿ ಹಾಲು ಕುಡಿಸೋದು. ತಾಯಿ ಹಾಲು ಕುಡಿಸಿದ ಮೇಲೆ ಅದು ಪ್ರಾಣಿ ಯಾವ ಪ್ರಾಣಿಯೂ ಬದುಕಲ್ಲ.
ತಾಯಿ ಹಾಲೇ ಅಮೃತ.
ಈಗ ಅದು ಬಂತ, ಈಗ ಎತ್ತು ತಾಯಿನ ಮಗಿಗೆ ಹಾಲು ಕುಡಿಸುತ್ತೆ, ಸೌಂದರ್ಯ ಹೋಗುತ್ತೆ, ರೂಪ ಹೋಗುತ್ತೆ ಅಂತ ತಾಯಿಗೆ ಹಾಲೇ ಮಕ್ಕಳಿಗೆ ಹಾಲೇ ಕೊಡ್ಸಲ್ಲ, ಸೌಂದರ್ಯ ಹೋಗುತ್ತೆ.
ತುಂಬಾ ಧನ್ಯವಾದಗಳು.
ನಮಸ್ಕಾರ.
ನಮ್ಮ ಗ್ರಾಮೀಣ ಜನತೆ ಈ ಒಂದು ಕಿರು ನಾಟಕದ ಒಂದು ಲಾಭ ಪಡ್ಕೊಂಡಿದ್ದಾರೆ ಅಂತ ನಾವು ಭಾವಿಸ್ತೇವೆ.